ನನ್ನ ಹೆಸರು ಅಮಿತ್ ಸಾಂಬ್ರಣೆ ಅಂತೇಳಿ, ಮೂಲತಃ ಧಾರವಾಡದವರು.
ಹ್ಞೂ, ಯಾವ ಸರ್? ಧಾರವಾಡದವ್ರು.
ಹಾಂ, ನಮ್ಮದು ಫಾರ್ಮ್ ಹೆಸರು ಅಗಸ್ತ್ಯ ವೆಲ್ನೆಸ್ ಸೆಂಟರ್.
ಹಾಂ, ಅಷ್ಟೇ. ಇಲ್ಲಿ ತರಬೇತಿ ಇಟ್ಟಿದ್ದೀರಲ್ಲ, ಎಷ್ಟು ದಿನ ಇಟ್ಟಿದ್ದೀರಿ ಸರ್ ಇಲ್ಲಿ?
ಹಾಂ, ಇದು 15 ದಿನಗಳ ಕಾಲ ಥೆರಪಿ ಇಟ್ಟಿದ್ದೀವಿ.
ಹಾಂ
ಇದು ಪ್ಯೂರ್ ಎಲೆಕ್ಟ್ರೋಥೆರಪಿ ಬರುತ್ತೆ.
ಹಾಂ
ಇದು ಮೆಡಿಕಲ್ ಟೆಕ್ನಾಲಜಿ, ಆಮೇಲೆ ಇಂಡಿಯನ್ ಪ್ರಾಡಕ್ಟ್ ಅದ ರೀ.
ಹಾಂ ಹಾಂ
Make in India concept, Ahmedabad Gujarat ಒಳಗೆ ಮ್ಯಾನುಫ್ಯಾಕ್ಚರ್ ಆಗಿ ಇಂಡಿಯಾದಿಂದ 42 ಕಂಟ್ರಿಗೆ ಹೋಗಿ.
ಹಾಂ. ಹೇಳೀನಿ ರೀ, ಅವ್ರು ಇದನ್ನು ಮಾಡ್ರು.
ಸರ್, ಅದೇ ನೀವು ಹೈದ್ರಾಬಾದ್ ಈ ಕಡೆ
ರೇಷ್ಮಾ ಅಂಕಲಿಗೆ
ರೇಷ್ಮಾ ಅಂಕಲ್ಗೆ ರೀ,
ಕಡಿಮೆ ಇಡ್ಬೇಕ್ರಿ.
ರೇಷ್ಮಾ ಅಂಕಲ್ಗೆ.
ಕರ್ನಾಟಕದ ಮಾಡಿ.
ಮತ್ತೆ ಯಾರ್ದಾರ?
ಇಲ್ರಿ.
ಮತ್ತೆ ಯಾರ್ದಾರ ನೋಡ್ರಿ.
ಸುರ್ಕುಂಡಪ್ಪ ಉಳ್ವಿ ಇಲ್ಲೇನ್ರಿ?
ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ.
ನಾಗಪ್ಪ ಬಡಿಗೆದ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಅಮಿತ್ ಸಾಂಬ್ರಣೆ ಅಂತೇಳಿ, ಮೂಲತಃ ಧಾರವಾಡದವರು.
ಹ್ಞೂ, ಯಾವ ಸರ್? ಧಾರವಾಡದವ್ರು.
ಹಾಂ, ನಮ್ಮದು ಫಾರ್ಮ್ ಹೆಸರು ಅಗಸ್ತ್ಯ ವೆಲ್ನೆಸ್ ಸೆಂಟರ್.
ಹಾಂ, ಅಷ್ಟೇ. ಇಲ್ಲಿ ತರಬೇತಿ ಇಟ್ಟಿದ್ದೀರಲ್ಲ, ಎಷ್ಟು ದಿನ ಇಟ್ಟಿದ್ದೀರಿ ಸರ್ ಇಲ್ಲಿ?
ಹಾಂ, ಇದು 15 ದಿನಗಳ ಕಾಲ ಥೆರಪಿ ಇಟ್ಟಿದ್ದೀವಿ.
ಹಾಂ
ಇದು ಪ್ಯೂರ್ ಎಲೆಕ್ಟ್ರೋಥೆರಪಿ ಬರುತ್ತೆ.
ಹಾಂ
ಇದು ಮೆಡಿಕಲ್ ಟೆಕ್ನಾಲಜಿ, ಆಮೇಲೆ ಇಂಡಿಯನ್ ಪ್ರಾಡಕ್ಟ್ ಅದ ರೀ.
ಹಾಂ ಹಾಂ
Make in India concept, Ahmedabad Gujarat ಒಳಗೆ ಮ್ಯಾನುಫ್ಯಾಕ್ಚರ್ ಆಗಿ ಇಂಡಿಯಾದಿಂದ 42 ಕಂಟ್ರಿಗೆ ಹೋಗ್ತಾ ಇದ್ದಾರೆ.
ಹಾಂ ಹ್ಞೂ
ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಪರ್ಮಿಷನ್ ಸಿಗ್ತದೆ ಇದಕ್ಕೆ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರಿಗೆ.
ಹಾಂ.
ಈ ಒಂದು device medically TENS and EMS ಥೆರಪಿಂದ ರಕ್ತ ಸಂಚಾರ ಚೆನ್ನಾಗಿ ಮಾಡುತ್ತೆ.
ಸಂಚಾರ ಮಾಡೋದು. ಹಾಂ
ಇದು ಬ್ಲಡ್ ಸರ್ಕ್ಯುಲೇಷನ್ ಪರ್ಫೆಕ್ಟ್ ಇಲ್ಲದ ಕಾರಣಕ್ಕೆ ಏಜ್ ಆದ ನಂತರ ಕೆಲವೊಬ್ರಿಗೆ ತೊಂದರೆ ಬರ್ತಾ ಇರ್ತವೆ.
ಹ್ಞೂ
ಅವೆಲ್ಲ ತೊಂದರೆ ರಕ್ತ ಸಂಚಾರ ಮಾಡ್ತಾರೆ, ವಾಕಿಂಗ್, ಜಾಗಿಂಗ್, ರನ್ನಿಂಗ್ ಎಲ್ಲ ಮಾಡ್ತಾರೆ.
ಹಾಂ
ಮಾಡೋಕ್ಕೆ ಮನಸ್ಸಿರುತ್ತೆ, ಬಾಡಿ ಸಪೋರ್ಟ್ ಮಾಡೋದಿಲ್ಲ.
ಹಾಂ
ಆ ಟೈಮಲ್ಲಿ ಈ ಒಂದು ಡಿವೈಸ್ ಮೇಲೆ ಅರ್ಧ ಗಂಟೆ ಕಾಲು ಇಟ್ಕೊಂಡು ಕೂತಾಗ ಇಂಡಿಯನ್ ಕಲ್ಚರ್ ಅಕ್ಯುಪ್ರೆಷರ್ ಬೇಸ್ ಮುಖಾಂತರ ಮತ್ತು ಟೆನ್ಸ್ ಆ್ಯಂಡ್ EMS ಮುಖಾಂತರ ರಕ್ತ ಸಂಚಾರ 5 ಕಿಲೋಮೀಟರ್ ಮಾಡ್ತಕ್ಕೂ ಆಗತ್ತೆ ರೀ.
ಹಾಂ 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 ಮಾಡು. ಇಲ್ಲಿ ನಿಮಗೆ ಇದನ್ನು ಆಯೋಜನೆ ಮಾಡೋಕ್ಕೆ ಯಾರು ಹೇಳಿದರು?
ಇಲ್ಲಿ ನಮ್ಮ ಲಕ್ಷ್ಮೀ ಮೇಡಮ್, ಇನಾಮದಾರ್ ಮೇಡಮ್ ಅವರು ಮತ್ತು ನಮ್ಮ ಅವರ ಸರ್ ಪುಂಡ್ಲಿಕ್ ಸರ್ ಅವ್ರು ಈ ನಮ್ಮ ಊರ ಜನರಿಗೆಲ್ಲ ಈ ಒಂದು ಎಲೆಕ್ಟ್ರೋಥೆರಪಿ ಆಗೋದ್ರಿಂದ ಆರೋಗ್ಯವಂತರ ಆಗಲಿ ಅನ್ನೋ ಮುಖಾಂತರ ವಿಚಾರ ಇಟ್ಕೊಂಡು
ಹಾಂ ಹ್ಞೂ ಹಾಂ ಹಾಂ. ಈಗ ಎಷ್ಟು ದಿನ ಆಯ್ತು ಸರ್ ನೀವು ಇಲ್ಲಿ?
ನಾವು ಇಲ್ಲಿ 15 ದಿನದಲ್ಲಿ ಇವಾಗ 4 ದಿನ ಆಯ್ತು ರೀ.
4 ದಿನ ಆಯ್ತಾ? ಇನ್ನೂ 11 ದಿನ ಇರ್ತಾರೆ?
ಇನ್ನೂ 11 ದಿನ ನಾವಿಲ್ಲೇ ಪ್ರತಿಯೊಬ್ಬರಿಗೂ ಉಚಿತವಾಗಿ
ಇಲ್ಲೇ ಇರ್ತಾರೆ. ಹಾಂ. ಈಗ ಎಷ್ಟು ಜನ ಈಗ ಇದ್ರದ ಉಪಯೋಗ ತೊಂದ್ರೆ ಸರ್?
ಇವತ್ತಿನವರೆಗೂ 700 ಜನದ ಮೇಲೆ ಇವತ್ತಿನ ಇದು ಕ್ಯಾಂಪಿನ ಈ ಮಿಷನ್ ಉಪಯೋಗ ತಗೊಂಡಿದ್ದಾರೆ.
ಹಾಂ. ಹಾಂ.
ಡೈಲಿ ಒಂದು 400 ಜನ ಬರ್ತಾ ಇದ್ದಾರೆ.
ಹಾಂ.
ಮುಂಜಾನಿಂದ 10 ಗಂಟೆಗೆ ಸ್ಟಾರ್ಟ್ ಮಾಡಿ 5 ಗಂಟೆ ಕ್ಲೋಸ್ ಮಾಡೋ ಬದಲಾಗಿ 9 ಗಂಟೆ ಸ್ಟಾರ್ಟ್ ಮಾಡಿ 7 ಗಂಟೆ ಮಟ್ಟ ಸ್ಟಾರ್ಟ್ ಮಾಡ್ತಾರೆ ಸಾಯಂಕಾಲ.
ಸ್ಟಾರ್ಟ್ ಮಾಡತ್ತಾರೆ. ಆಯ್ತು ಸರ್. ಇದು ಉಚಿತ ತರಬೇತಿ ಇದೆ ಸರ್, ಏನು ಹಣ ಕಟ್ಟಬೇಕು ಅವರು?
ಹಾಂ, ಹಣ ಏನು ತಗೊಂಡಿಲ್ಲ, ಪ್ರತಿಯೊಬ್ಬರಿಗೂ ಉಚಿತವಾಗಿ. ಅಂದರೆ ಹೌದು, ಅಂದರೆ ಜನರಿಗೆ ರಕ್ತ ಸಂಚಾರ ಈ ಒಂದು ಮಿಷನ್ ಬಗ್ಗೆ ವಿಚಾರ ಹೇಳ್ಬೇಕು ಅಂತೇಳಿ ನಾವು ಉಚಿತವಾಗಿ ಡೆಮೋ ಕೊಡ್ತೀವಿ.
ಉಚಿತವಾಗಿ ಇಟ್ಟಿದ್ದಾರೆ. ಹಾಂ. ಹಾಂ. ಆಯ್ತು.
ಈಗ ಬಂದು ಈ 4 ದಿನದಲ್ಲಿ ಎಲ್ಲರೂ ಹೆಚ್ಚಿನ ಜನ ರಿಸಲ್ಟ್ ಆರಾಮಾಗಿದ್ದಾರೆ.
ಆರಾಮಾಗಿ.
ಹೌದೌದು.
ಇದ್ರೊಳಗೆ ಯಾರದಾರ ಸರ್ ಆರಾಮಾಗಿ ಇದು ಮಾಡಿದವರು?
4 ದಿನದಿಂದ ಯಾರು ಬರೋದ್ರಿ?
ನಮ್ಮ ಹೆಸರೇನಮ್ಮ? ಮನೆ ಹೆಸರು? ಯಾವೂರು? ಈಗ 4 ದಿವಸದಿಂದ ಬಂದರೆ ನಿಮ್ಗೆ ಆರಾಮ ಅನಿಸ್ತಾ? ಹಾಂ, ಒಳ್ಳೇದಾಯ್ತು.
ಏನಾರ ಮನುಷ್ಯ
ಅಂದ್ರೆ ಈಗ ಯಾಕ ಕೈಯ ಕಾಲು ಓಡ್ರಿ, ನಡುಗೋಡ್ರಿ, ಆರಾಮ.
ಎಲ್ಲ ಆರಾಮ ಅನಿಸೈತಿ. ಹ್ಞೂ, ಆಯ್ತು. ಅಮ್ಮ, ತಮ್ಮ, ನಿಮ್ಮ ಹೆಸರೇನು?
ಬರ್ರಿ ಸರ್.
ತಳವಾರ.
ತಳವಾರ.
ತಳವಾರ ಬರ್ಸಿ ಹೋಗಿ ಬರ್ಸಿದೆ.
ಹಾಂ, ಏನ್ರಿ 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 ಹೇಳ್ರಿ, ಬರ್ಸೋರ್ರಿ ಹೇಳ್ರಿ. 2 ದಿನದಿಂದ ಬರ್ತಾ ಇದ್ದೀರಿ ನೀವು ಇಲ್ಲಿ, ಆರಾಮ ಅನಿಸ್ತಾ?
ಎಲ್ಲ ಸರಿ ಆರಾಮ.
ಎಲ್ಲ ಆರಾಮ ಅನಿಸೈತ್ರಿ.
ನಾನು ಭಾಳ
ರೈಟ್ಗಳು ನುಸಾತಾವ. ಹಾಂ, ನೋಡಿ ಮತ್ತೆ ಆಯ್ತು, ಒಂದು ಸ್ವಲ್ಪ ಆರಾಮ ಅನಿಸೈತಿ ನಿಮ್ಗೆ. ಆಯ್ತಮ್ಮ, ಆಯ್ತು. ಅಮ್ಮ, ನಿಮ್ಮ ಹೆಸರೇನು?
ಶೋಭಾ ಪರ್ಸಪ್ಪ. ಶೋಭಾ ಪರ್ಸಪ್ಪ.
ಯಾವ ಊರಮ್ಮ?
ಇಲ್ಲೇ.
ಇಲ್ಲ. 2 ದಿವಸ ಬರ್ತಾ ಇದ್ದೀರಿ ನೀವು?
4 ದಿವಸ ಆತ್ರಿ. ಈಗ ಬಲಗಡೆ ಕಾಲು ಭಾಳ
ಹಾಂ, ಆರಾಮ ಅನಿಸೈತೆ, ಒಳ್ಳೇದು.
ಆರಾಮ.
ಹಾಂ, ನಿಮ್ಮ ಹೆಸರು ಹೇಳ್ರಮ್ಮ.
ಗಂಗವ್ವ ಅಮ್ರಾಪುರ.
ಹಾಂ, 2 ದಿವಸದಿಂದ ಆತು ಇಲ್ಲಿ ಬರಾಕೈತಿ, ಆರಾಮ ಅನಿಸೈತ್ರಿ?
3 ದಿನ. ಆರಾಮ್ ಅನ್ಸೈತ್ರಿ. ಭುಜ ಭಾಳ ನುಸ್ತೈತ್ರಿ ಬಲಗಡೆ.
ಹಾಂ,
ನಿನ್ನೆ ಒಂದ ದಿನಕ್ಕೆ ಕಡಿಮೆ ಆಗೈತಪ್ಪ, ಇಲ್ಲ ದಿನಾನ ಸ್ವಲ್ಪ.
ಆಯ್ತು
ಹ್ಞೂ ರೀ, ಇವತ್ತಿಗೆ 3 ದಿನ ಆತು, ಕಮ್ಮಿ ಅನ್ಸೈತ್ರಿ.
ಆಯ್ತು. ತಮ್ಮ ಹೆಸರು ಏನ್ರಮ್ಮ? ಉಳ್ವೀರಿ. ನೀವು 2 ದಿವಸ ಇಲ್ಲಿ ಬರಾಕೈತಿ? ಒಂದೇ ದಿನ. ಆಯ್ತು, ಸ್ವಲ್ಪ ಸರಿ ಅನಿಸ್ತು ನಿಮ್ಗೆ? ಹಾಂ.